ಅಂತ ಹುಡುಗ ಹುಡುಗಿ, ಗಂಡ ಹೆಂಡತಿ ಯಾರೇ ಆಗಲಿ, ಇವರನ್ನ ನಿಮ್ಮ ಕೈವಶ ಮಾಡ್ಕೋಬೇಕು. ಇಷ್ಟಪಟ್ಟಂಥ ವ್ಯಕ್ತಿ ನಿಮ್ಮ ಕೈವಶ ಆಗ್ತಾರೆ. ನೀವು ಈ ಒಂದು ತಂತ್ರವನ್ನು ಮಾಡೋದಕ್ಕೆ ಒಂದು ಚಿಕ್ಕ ತಾಮ್ರದ ಶೀಟನ್ನು ತಗೊಂಡು ಬರಬೇಕು. ಈ ಒಂದು ತಾಮ್ರದ ಶೀಟು ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಇದನ್ನು ತಗೊಂಡು ಬಂದು ಈ ತಾಮ್ರದ ಶೀಟ್ ಮೇಲೆ ಮೂರು ಪದಗಳನ್ನು ಬರಿಬೇಕು. ಮೂರು ಪದಗಳು ಅದು ಯಾವುದು ಅಂದರೆ, ಈ ಒಂದು ತಾಮ್ರದ ಶೀಟ್ ಮೇಲೆ ನೀವು ಬರಿಬೇಕಾದಂಥ ಪದ ಅಂದರೆ ವಶಂ ಭಕಂ ವಶಂ ಅಂತ ಬರಿಬೇಕು. ಈ ವಶಂ ಭಕಂ ವಶಂ ಅಂತ ಬರೆದು ಇದನ್ನು ಫೋಲ್ಡ್ ಮಾಡಿಕೊಂಡು ನಿಮ್ಮ ಬಲಗೈಯಲ್ಲಿ ಹಿಡ್ಕೋಬೇಕು. ನಿಮ್ಮ ಬಲಗೈಯಲ್ಲಿ ನೀವು ಹಿಡ್ಕೊಂಡು ಈ ಮೂರು ಪದವನ್ನು ನೀವು ಇಷ್ಟಪಟ್ಟಂಥ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ರೆ, ನಿಮ್ಮ ಒಂದು ಮಾತನ್ನು ಕೇಳ್ತಾ ಇಲ್ಲ ಅಂದರೆ ಅಂಥ ಸಂದರ್ಭದಲ್ಲಿ ಈ ತಂತ್ರದ ಪ್ರಯೋಗವನ್ನು ಮಾಡಿ ಈ ಒಂದು ತಾಮ್ರದ ಶೀಟನ್ನು ನಿಮ್ಮ ಒಂದು ಕೈಯಲ್ಲಿ ಹಿಡ್ಕೊಂಡು ವಶಂ ಭಕಂ ವಶಂ ಅಂತ 21 ಬಾರಿ ಹೇಳ್ಕೊಂಡು ಈ ಒಂದು ತಾಮ್ರದ ಶೀಟನ್ನು ನಿಮ್ಮ ಹತ್ರನೇ ಇಟ್ಕೋಬೇಕು. ಪ್ರತಿದಿನ ಬೆಳಗ್ಗೆ ಮತ್ತು ರಾತ್ರಿ ಮಲಗೋ ಸಮಯದಲ್ಲಿ ನೀವು ವಶಂ ಬಕಂ ವಶಂ ಅಂತ 21 ಬಾರಿ ಹೇಳಿ ಮಲ್ಕೋಬೇಕು. ಬೆಳಗ್ಗೆ ಎದ್ದ ತಕ್ಷಣ 21 ಬಾರಿ ಹೇಳಬೇಕು. ಈ ರೀತಿಯಾಗಿ ತಂತ್ರದ ಪ್ರಯೋಗವನ್ನು 21 ದಿನ ನೀವು ಮಾಡ್ತಾ ಬಂದರೆ ನೀವು ಇಷ್ಟಪಟ್ಟಂಥ ವ್ಯಕ್ತಿ ಅದು ಯಾರೇ ಆಗಿರಲಿ, ಅವರು ನಿಮ್ಮಂತೆ ವಶೀಕರಣ ಆಗ್ತಾರೆ. ಮಾಡಿ.